ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಾಂಟ್ರವರ್ಸಿಗಳಿಗೆ ಒಳಗಾಗಿರುವ ನಟ ಅಂದರೆ ಅದು ಡಿ ಬಾಸ್ ಅಂತಲೇ ಹೇಳ್ಬೋದು. ಒಂದು ಸಲ ಸಿನಿಮಾಗಾಗಿ ಜಗಳ ಆದರೆ ಮತ್ತೊಮ್ಮೆ ಹೀರೋಯಿನ್ಸ್ ಜೊತೆ ಗಾಸಿಪ್ಗಳು, ಅಫೇರ್ಗಳು, ಒಂದೊಂದು ಸಾರಿ ನಿರ್ದೇಶಕರು, ಒಂದೊಂದು ಸಾರಿ ನಿರ್ಮಾಪಕರ ಜೊತೆ ಗಲಾಟೆ, ಆದರೆ ಮತ್ತೆ ಮತ್ತೊಮ್ಮೆ ಹೋಟೆಲ್ನಲ್ಲಿ ಸಪ್ಲೈಯರ್ ಜೊತೆ ಮಾತಿನ ಚಕಮಕಿ. ಆದರೆ ಇವುಗಳನ್ನೆಲ್ಲ ಚಾಲೆಂಜಿಂಗ್ ಆಗಿ ತಗೊಂಡು ಹಿಟ್ ಮೇಲೆ ಹಿಟ್ ಸಿನಿಮಾಗಳನ್ನು ಕೊಟ್ಟಂತಹ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಹುಟ್ಟಿದಾಗಿನಿಂದ ಹೆಜ್ಜೆ ಹೆಜ್ಜೆಗೂ ಕಷ್ಟಗಳನ್ನು ಎದುರಿಸಿ ಅದನ್ನು ಮೆಟ್ಟಿ ನಿಂತು ಸಾಧಿಸುವುದು ಇದೆಯಲ್ಲ, ಅದು ಸಾಮಾನ್ಯವಾದಂಥ ಕೆಲಸ ಅಲ್ಲ. ಅಂತಹ ಸೂಪರ್ ಸ್ಟಾರ್ಗಳ ಜೀವನ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ದರ್ಶನ್ ಅವರ ಬಗ್ಗೆ ಗೊತ್ತಿಲ್ಲದ ಕೆಲವು ವಿಚಾರಗಳನ್ನು ತಿಳಿಸ್ತೀವಿ. ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಹೌದು, ದರ್ಶನ್ ಅವರ ಮೂಲ ಹೆಸರು ಹೇಮಂತ್ ಕುಮಾರ್. ಇವರು ಹುಟ್ಟಿದ್ದು ಒಂದು ಸಾಮಾನ್ಯ ಮನೆತನದಲ್ಲಿ ಅಲ್ಲ. ಇವರ ತಂದೆ ತೂಗುದೀಪ್ ಶ್ರೀನಿವಾಸ್ ಒಂದು ಕಾಲದಲ್ಲಿ ಇವರನ್ನು ನೋಡಿದ್ರೆ ಇಡೀ ಇಂಡಸ್ಟ್ರಿನೇ ಗಡಗಡ ನಡುಗ್ತಾ ಇತ್ತು. ಪ್ರೇಕ್ಷಕರು ಕೂಡ ಇವರನ್ನ ಪರದೆಯ ಮೇಲೆ ನೋಡಿದ್ರೆ ಹೆದರುತ್ತಾ ಇದ್ರು. ಅಂತಹ ವ್ಯಕ್ತಿತ್ವ ತೂಗುದೀಪ್ ಶ್ರೀನಿವಾಸ್ ಅವರದ್ದು. 1977 ಫೆಬ್ರವರಿ 16 ಶಿವರಾತ್ರಿ ದಿನದಂದು ಮಧ್ಯಾಹ್ನ ಕೊಡಗಿನ ಪೊನ್ನಂಪೇಟೆಯ ರಾಮಕೃಷ್ಣ ಸೇವಾಶ್ರಮದಲ್ಲಿ ತೂಗುದೀಪ್ ಶ್ರೀನಿವಾಸ್ ಹಾಗೂ ಮೀನಾ ದಂಪತಿಯ ಹಿರಿಯ ಮಗನಾಗಿ ದರ್ಶನ್ ಜನಿಸ್ತಾರೆ. ಇವರ ಜನ್ಮನಾಮ ಹೇಮಂತ್ ಕುಮಾರ್. ಬಾಲ್ಯದ ವಿದ್ಯಾಭ್ಯಾಸವನ್ನು ಮೈಸೂರಿನಲ್ಲಿ ಮುಗಿಸ್ತಾರೆ. ಇವರ ಸಹೋದರಿ ದಿವ್ಯಾ, ಸಹೋದರ ದಿನಕರ್ ತೂಗುದೀಪ. ಇವರ ಮನೆಯಲ್ಲಿ ಎಲ್ಲರ ಹೆಸರುಗಳು ಡಿಯಿಂದಲೇ ಆರಂಭವಾಗುತ್ತೆ. ಇದೇ ಕಾರಣಕ್ಕೇನೋ ಮುಂದೆ ಹೇಮಂತ್ ಕುಮಾರ್ ತಮ್ಮ ಚಲನಚಿತ್ರ ಜೀವನವನ್ನು ಆರಂಭಿಸಿದಾಗ ತಮ್ಮ ಹೆಸರನ್ನು ದರ್ಶನ್ ಎಂದು ಬದಲಾಯಿಸಿಕೊಂಡ್ರು. ಡಿ ಅನ್ನೋದು ಅವರ ಮನೆತನಕ್ಕೆ ಲಕ್ಕಿ ಎಂದು ಅವರೇ ಹೇಳ್ಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಅವರಿಗೆ ಸಂಖ್ಯೆ 6 ಬಹಳ ಪ್ರಿಯ ಎಂದು ಹೇಳಲಾಗುತ್ತೆ. ಕಾರಣ ಇದು ಅವರ ಲಕ್ಕಿ ನಂಬರ್. ಇವರು ಹುಟ್ಟಿದ್ದು ಕೂಡ 16ನೇ ತಾರೀಕು. ನಿಮಗೆಲ್ಲ ಗೊತ್ತಿರೋ ಹಾಗೆಯೇ ಯಾವುದೇ ಒಳ್ಳೆಯ ಕೆಲಸಗಳನ್ನು ಮಾಡಲು 6ನೇ ತಾರೀಕಿನಂದು ಮಾಡ್ತಾರೆ. ಹೀಗೆ ಒಬ್ಬೊಬ್ಬರಲ್ಲಿ ಒಂದೊಂದು ನಂಬಿಕೆ ಇರುತ್ತೆ, ವಿಶ್ವಾಸಗಳಿರುತ್ತೆ. ಸಿನಿಮಾದಿಂದ ತಮ್ಮ ಕುಟುಂಬವನ್ನು ಸೊಗಸಾಗಿ ಪೋಷಿಸ್ತಾ ಇದ್ದ ತೂಗುದೀಪ್ ಶ್ರೀನಿವಾಸ್ಗೆ ಕಿಡ್ನಿ ವೈಫಲ್ಯದಿಂದಾಗಿ ಹಾಸಿಗೆ ಹಿಡಿತಾರೆ. ಇವರ ಪತ್ನಿ ಮೀನಾ ಮನೆಯೊಂದನ್ನು ಹೊರತುಪಡಿಸಿ ಬೇರೆ ಎಲ್ಲದನ್ನ ಅವರ ಚಿಕಿತ್ಸೆಗಾಗಿ ಮಾರಿದ್ರು. ಕಡೆಗೆ ದಿನನಿತ್ಯದ ಊಟಕ್ಕೂ ಕಷ್ಟಪಡುವ ಸ್ಥಿತಿ ಬಂತು. ಈ ಸಮಯದಲ್ಲಿ JSS ಆಸ್ಪತ್ರೆ ಆರ್ಥಿಕವಾಗಿ ಸಹಾಯ ಮಾಡುತ್ತೆ. ಮೀನಾ ಅವರೇ ತಮ್ಮ ಪತಿಗೆ ತಮ್ಮದೇ ಕಿಡ್ನಿ ದಾನ ಮಾಡ್ತಾರೆ. ಮೈಸೂರಿನ JSS ಕಾಲೇಜಿನಲ್ಲಿ ಪಾಲಿಟೆಕ್ನಿಕ್ ಡಿಪ್ಲೊಮೊವನ್ನು ಓದುತ್ತಿದ್ದ ದರ್ಶನ್ ಅವರು ಅದನ್ನು ಅರ್ಧಕ್ಕೆ ಬಿಟ್ಟು ಶಿವಮೊಗ್ಗದ ಖ್ಯಾತ ರಂಗತಂಡ ನೀನಾಸಂಗೆ ಸೇರಿ ಅಭಿನಯ ತರಬೇತಿಯನ್ನು ಪಡೆಯಲು ಆರಂಭ ಮಾಡ್ತಾರೆ. 1995ರಲ್ಲೂ ಹೇಮಂತ್ ಕುಮಾರ್ ಅವರು ಶಿವಮೊಗ್ಗದಲ್ಲಿದ್ದಾಗ ತೂಗುದೀಪ್ ಶ್ರೀನಿವಾಸ್ ಅವರು ತಮ್ಮ 52ನೇ ವಯಸ್ಸಿನಲ್ಲಿ ಹೃದಯಾಘಾತದಿಂದ ನಿಧನರಾಗ್ತಾರೆ.
ನಂತರ ಸಂಸಾರದ ಸಾಕಾಣಿಕೆಗಾಗಿ ಮೀನಾ ಅವರು ಊಟದ ಮೆಸ್ಸನ್ನು ನಡೆಸ್ತಾರೆ. ದರ್ಶನ್ ಅವರು ತಮ್ಮ ಕುಟುಂಬಕ್ಕೆ ಸಹಾಯ ಆಗಬೇಕು ಎಂದು ಒಂದು ಹಸುವನ್ನು ಸಾಕಿ ಬೆಳಿಗ್ಗೆ 4 ಗಂಟೆಗೆ ಎದ್ದು ಮನೆ ಮನೆಗಳಿಗೆ, ಹೋಟೆಲ್ಗಳಿಗೆ ಹೋಗಿ ಹಾಲನ್ನು ಸಪ್ಲೈ ಮಾಡ್ತಾ ಇರ್ತಾರೆ. ಅಂತಹ ಕಷ್ಟಕರ ಜೀವನ ಅವರದ್ದಾಗಿತ್ತು. ತೂಗುದೀಪ್ ಶ್ರೀನಿವಾಸ್ ತಮ್ಮ ಸಿನಿ ಜೀವನದಲ್ಲಿ ಹಲವಾರು ನೋವುಗಳನ್ನು ಅನುಭವಿಸಿದ್ರು. ಇದೇ ಕಾರಣಕ್ಕೆ ತಮ್ಮ ಮಕ್ಕಳು ಯಾವುದೇ ಕಾರಣಕ್ಕೂ ಚಿತ್ರರಂಗಕ್ಕೆ ಬರಬಾರದು ಅಂತ ಹೇಳಿ ಅವರು ಬಯಸಿದ್ರು. ಬೇರೆ ಯಾವುದೇ ಕೆಲಸ ಅಥವಾ ನೌಕರಿ ಅಥವಾ ಜಮೀನು ಮಾಡಿಕೊಂಡು ಆರಾಮವಾಗಿ ಜೀವನ ಕಳೀಲಿ, ಆದರೆ ಗಾಂಧಿನಗರದ ಸಹವಾಸ ಎಂದಿಗೂ ಬೇಡ ಅಂತ ಹೇಳಿ ಅವರು ನಿರ್ಧಾರ ಮಾಡಿದರು. ಇದೇ ಕಾರಣಕ್ಕೆ ಅವರು ಬೆಂಗಳೂರಿನಿಂದ ದೂರವಾಗಿ ಮೈಸೂರಿನಲ್ಲಿ ವಾಸವಾಗಿದ್ದರು. ದರ್ಶನ್ ಚಿತ್ರರಂಗಕ್ಕೆ ಹೋಗೋದು ತೂಗುದೀಪ್ ಶ್ರೀನಿವಾಸ್ ಅವರಿಗೆ ಸುತಾರಾಮ್ ಇಷ್ಟ ಇರಲಿಲ್ಲ. ಆದರೂ ಹಠ ಮಾಡಿ ತಾಯಿಯ ಪ್ರೋತ್ಸಾಹದಿಂದ ಹೇಮಂತ್ ಕುಮಾರ್ ನೀನಾಸಂನ ಸೇರಿಸ್ತಾರೆ. ಇಲ್ಲಿ ಅವರ ರಂಗಪ್ರವೇಶಕ್ಕೆ ಮೊದಲು ಅಲಂಕಾರ ಮಾಡಿದ್ದೇ ಮಂಡ್ಯ ರಮೇಶ್. ಇದಕ್ಕೂ ಮೊದಲು ಮೈಸೂರಿನಲ್ಲಿ 4-5 ಬಾರಿ ಮಾಡ್ಲಿಂಗ್ ಕೂಡ ಮಾಡಿದ್ರು. ನೀನಾಸಂ ನಂತರ ಅಭಿನಯದ ಅವಕಾಶ ಅರಸಿ ಬೆಂಗಳೂರಿಗೆ ಬಂದ ಹೇಮಂತ್ ಕುಮಾರ್ಗೆ ಬೇಗನೆ ನಿರಾಸೆ ಆಯಿತು. ಕಾರಣ, ಇವರಿಗೆ ಯಾರೂ ಕೂಡ ಚಾನ್ಸ್ ಕೊಡೋದಿಲ್ಲ. ಹೀಗಾಗಿ ನಿರ್ದೇಶಕರು ಹಾಗೂ ನಿರ್ಮಾಪಕರ ಮನೆಗಳಿಗೆ ದಿನನಿತ್ಯ ಅಲೆದಾಡ್ತಾ ಇದ್ರು. ಆದರೂ ಕೂಡ ಇವರಿಗೆ ಗಾಂಧಿನಗರದಲ್ಲಿ ಚಾನ್ಸ್ ಸಿಗುವುದಿಲ್ಲ. ಹೇಗಾದರೂ ಮಾಡಿ ಸಿನಿಮಾ ಇಂಡಸ್ಟ್ರಿಗೆ ನುಗ್ಗಲೇಬೇಕು ಎಂದು ಲೈಟ್ ಬಾಯ್ ಆಗಿ ಸಿನಿ ಪ್ರಯಾಣವನ್ನು ಆರಂಭಿಸ್ತಾರೆ. ನೋಡಿದ್ರ ಎಂತಹ ಒಂದು ಪರಿಸ್ಥಿತಿ ಡಿ ಬಾಸ್ಗೆ ಇತ್ತು ಅಂತ. ಹಲವು ಅವಮಾನಗಳನ್ನು ಎದುರಿಸಿ ಮುಂದುವರೆದ ಇವರಿಗೆ ಅಲ್ಲಿ ಅಣಜಿ ನಾಗರಾಜ್ ಅನ್ನುವರ ಪರಿಚಯ ಆಗುತ್ತೆ. ಇವರು ಖ್ಯಾತ ಸಿನಿಮಾಟೋಗ್ರಾಫರ್ BC Gowrishankar ಅಂದರೆ ನಟಿ ರಕ್ಷಿತಾ ಪ್ರೇಮ್ ಅವರ ತಂದೆ ಅಲ್ಲಿ ಅಣಜಿಯವರು ಸಹಾಯಕರಾಗಿದ್ದರು. ದರ್ಶನ್ ಕೂಡ ಗೌರಿಶಂಕರ್ ಅವರ ಅಸಿಸ್ಟೆಂಟ್ ಕ್ಯಾಮ್ರಾಮ್ಯಾನ್ ಆಗಿ ಕೆಲಸ ಮಾಡಲು ಶುರು ಮಾಡ್ತಾರೆ. ಅದು 1997. ಎಸ್ ನಾರಾಯಣ್ ಅವರು ತಮ್ಮ ಮಹಾಭಾರತದ ಸಿನಿಮಾದಲ್ಲಿ ದರ್ಶನ್ ಅವರಿಗೆ ಮೊಟ್ಟ ಮೊದಲ ಅವಕಾಶವನ್ನು ಕೊಡ್ತಾರೆ. ನಂತರ ಎಸ್ ನಾರಾಯಣ್ ಅವರೇ ಡಿಟೆಕ್ಟಿವ್ ಚಂದ್ರಕಾಂತ್ ಅನ್ನೋ ಸೀರಿಯಲ್ನಲ್ಲಿ ನಟಿಸಲು ದರ್ಶನ್ಗೆ ಅವಕಾಶ ಮಾಡಿಕೊಡ್ತಾರೆ. ಆದರೆ ದರ್ಶನ್ ಅವರು ಹೆಚ್ಚಾಗಿ ಗುರುತಿಸಿಕೊಂಡಿದ್ದು ಎಸ್ ನಾರಾಯಣ್ ಅವರ ಅಂಬಿಕಾ ಧಾರಾವಾಹಿ ಮೂಲಕ. ಆ ಸಮಯದಲ್ಲಿ ಹೊಟ್ಟೆಪಾಡಿಗಾಗಿ 3 ಕಾರ್ಟೂನ್ಗಳಲ್ಲಿ ಧ್ವನಿ ನೀಡಿ ಅಂದರೆ ಡಬ್ಬಿಂಗ್ ಆರ್ಟಿಸ್ಟ್ ಆಗಿ ಕೆಲಸ ಮಾಡ್ತಾರೆ ಹೇಮಂತ್ ಕುಮಾರ್. ಒಟ್ಟಾರೆಯಾಗಿ ದರ್ಶನ್ 5 ತಮಿಳು ಚಿತ್ರ, 1 ಕನ್ನಡ ಚಿತ್ರದಲ್ಲಿ ಪೋಷಕ ನಟನಾಗಿ ನಟಿಸ್ತಾರೆ ಹಾಗೂ ಹಲವಾರು ಟಿವಿ ಸೀರಿಯಲ್ಗಳಲ್ಲಿ ಕಾಣಿಸ್ಕೊಳ್ತಾರೆ. ಹೀಗೆ 3-4 ವರ್ಷ ಗಾಂಧಿನಗರದಲ್ಲಿ ಅಲೆದಾಡಿ ದರ್ಶನ್ ಕಷ್ಟಪಡಬೇಕಾಗುತ್ತೆ. ಅದು 2002 PN ಸತ್ಯ ನಿರ್ದೇಶನದ ಮೆಜೆಸ್ಟಿಕ್ ಸಿನಿಮಾದಲ್ಲಿ ನಾಯಕ ನಟನಾಗಿ ಮೊದಲ ಬಾರಿಗೆ ಕನ್ನಡ ಚಿತ್ರರಂಗವನ್ನು ಪ್ರವೇಶ ಮಾಡ್ತಾರೆ. ಈ ಚಿತ್ರ ಅದ್ಭುತ ಪ್ರತಿಕ್ರಿಯೆ ಪಡೆದು ಹಲವು ಚಿತ್ರಮಂದಿರಗಳಲ್ಲಿ ಶತದಿನಗಳನ್ನು ಪೂರೈಸುತ್ತೆ. 2003ರಲ್ಲಿ ತೆರೆ ಕಂಡ ಕರಿಯ ಚಿತ್ರ ಕೂಡ ಒಳ್ಳೆಯ ಪ್ರಶಂಸೆ ಪಡೆದು 800 ದಿನಗಳ ಕಾಲ ಚಿತ್ರಮಂದಿರಗಳಲ್ಲಿ ಓಡಿ ದಾಖಲೆಯನ್ನು ಬರೆಯುತ್ತೆ. ನಂತರ ಬಂದ ಹಲವು ಚಿತ್ರಗಳು ಯಶಸ್ವಿಯಾಗುವುದಿಲ್ಲ. ಈ ಸಮಯದಲ್ಲಿ ತೆರೆ ಕಂಡಂತಹ ಕಲಾಸಿಪಾಳ್ಯ 250ಕ್ಕೂ ಹೆಚ್ಚು ದಿನಗಳ ಕಾಲ ಪ್ರದರ್ಶನ ಕಂಡು ಯಶಸ್ವಿಯಾಗುತ್ತೆ. ಇಲ್ಲಿಂದಲೇ ನೋಡಿ ದರ್ಶನ್ ಹಾಗೂ ರಕ್ಷಿತಾ ಜೋಡಿ ಕನ್ನಡದಲ್ಲಿ ಹಲವಾರು ಹಿಟ್ ಚಿತ್ರಗಳನ್ನು ನೀಡುತ್ತೆ.
ಇದೇ ಸಮಯದಲ್ಲಿ ದರ್ಶನ್ ಅವರಿಗೆ ವಿಜಯಲಕ್ಷ್ಮಿ ಅನ್ನುವರ ಜೊತೆ ಪ್ರೇಮಾಂಕುರವಾಗಿತ್ತು. ಧರ್ಮಸ್ಥಳದಲ್ಲಿ ಕೆಮಿಕಲ್ ಇಂಜಿನಿಯರಿಂಗ್ ಮಾಡ್ತಾ ಇದ್ದ ವಿದ್ಯಾರ್ಥಿ ವಿಜಯಲಕ್ಷ್ಮಿ ಅವರನ್ನ 2003ರಲ್ಲಿ ದರ್ಶನ್ ಮದುವೆ ಆಗ್ತಾರೆ. ಈ ದಂಪತಿಗಳಿಗೆ ವಿನೀಶ್ ಎಂಬ ಪುತ್ರನಿದ್ದಾನೆ. ಆದರೆ ದರ್ಶನ್ ಅವ್ರಿಗೂ ಚಿತ್ರನಟಿ ಪವಿತ್ರ ಗೌಡ ಅವ್ರಿಗೂ ಸಂಬಂಧ ಇತ್ತು ಎಂದು ಹೇಳಲಾಗ್ತಾ ಇದೆ. ಇದೇ ಕಾರಣಕ್ಕೆ ಮೀಡಿಯಾದಲ್ಲಿ ಹಲವಾರು ಊಹಾಪೋಹಗಳು ಉಂಟಾಗಿದ್ವು. ಪವಿತ್ರ ಗೌಡ ಸಾಮಾಜಿಕ ಜಾಲತಾಣದಲ್ಲಿ ಆಗಾಗ ದರ್ಶನ್ ಜೊತೆ ಇರುವ ಫೋಟೋಗಳನ್ನು ಹಂಚಿಕೊಂಡು ದರ್ಶನ್ ಅವರಿಗೆ ಮುಜುಗರ ಉಂಟು ಮಾಡಿದ್ರು. ದರ್ಶನ್ ಹಾಗೂ ಪವಿತ್ರ ಬಗ್ಗೆ ಗುಸುಗುಸು ನಡೆಯುತ್ತಿರುವಾಗಲೇ ದರ್ಶನ್ ಜೊತೆಗಿರುವ ಫೋಟೋಗಳನ್ನು ಶೇರ್ ಮಾಡಿ ಎಲ್ಲ ಅಭಿಮಾನಿಗಳ ಹುಬ್ಬೇರಿಸಿದ್ರು. ಈ ರೀತಿ ಪವಿತ್ರ ದರ್ಶನ್ ಜೊತೆ ಆಪ್ತವಾಗಿರುವಂತಹ ಫೋಟೋಗಳನ್ನು ವೈರಲ್ ಮಾಡಿಬಿಟ್ಟು ದರ್ಶನ್ ಅವರನ್ನ ಸಂಕಷ್ಟಕ್ಕೆ ಸಿಲುಕಿಸ್ತಾ ಇದ್ರು. ದರ್ಶನ್ ಬಾಲ್ಯದಿಂದಲೂ ಪ್ರಾಣಿಪ್ರಿಯ. ಕೆಲವು ಬಾರಿ ಅಮ್ಮನ ದುಡ್ಡನ್ನು ಕದ್ದು ಪಾರಿವಾಳ ಮತ್ತು ಮೀನುಗಳನ್ನು ಸಾಕಲು ತರ್ತಾ ಇದ್ರು. ಹಾಗೇನೆ ಬೀದಿ ನಾಯಿಗಳನ್ನು ಕರ್ಕೊಬಂದು ಅವುಗಳಿಗೆ ರಟ್ಟಿನ ಮನೆ ಮಾಡಿ ಮಲಗಿಸ್ತಾ ಇದ್ರು. ಒಮ್ಮೆ ಶಾಲೆಗೆ ಹೋಗುವಾಗ ಒಂದು ಕುದುರೆ ನೋಡಿ ಅದನ್ನು ಹಿಡಿದು ತಂದು ಅದನ್ನು ಸಾಕಬೇಕು ಅಂತ ಹೇಳಿ ಹಠ ಹಿಡಿದು ಕುಳಿತಿದ್ರು. ಇನ್ನು ರಜಾ ದಿನಗಳಲ್ಲಿ ಮೈಸೂರಿನ ಮೃಗಾಲಯಕ್ಕೆ ಹೋಗ್ತಾ ಇದ್ದ ದರ್ಶನ್ಗೆ ಅಲ್ಲಿನ ನಿರ್ವಾಹಕರು ಒಂದು ಹುಲಿಯನ್ನು ನೋಡ್ಕೊಳ್ಳಲು ಕೊಡ್ತಾ ಇದ್ರು. ಅಲ್ಲಿಂದಲೇ ಪ್ರಾಣಿಗಳೊಂದಿಗೆ ಅಪಾರವಾದ ನಂಟು ಹಾಗೂ ಜ್ಞಾನವನ್ನು ಹೊಂದಿದ್ರು. ಈಗಲೂ ಮೈಸೂರಿನ ಮೃಗಾಲಯದಲ್ಲಿರುವ ಹಲವು ಪ್ರಾಣಿಗಳನ್ನು ದರ್ಶನ್ ದತ್ತು ತೆಗೆದುಕೊಂಡಿದ್ದಾರೆ. ಹೌದು, ದರ್ಶನ್ ಅವರ ಜೀವನ ಹಲವಾರು ಏರುಪೇರುಗಳನ್ನು ಕಂಡಿದೆ. ಆದರೂ ಅವುಗಳನ್ನೆಲ್ಲ ಚಾಲೆಂಜಿಂಗ್ ಆಗಿ ತಗೊಂಡು ದರ್ಶನ್ ಜೀವನವನ್ನು ನಡೆಸ್ತಾ ಇದ್ದಾರೆ. ನಿಜಕ್ಕೂ ಅವರು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಂತಾನೆ ಹೇಳ್ಬೋದು. ಏನೇ ಇರಲಿ ಹೇಗೆ ಇರಲಿ, ಡಿ ಬಾಸ್ಗೆ ನಾವು ಆಲ್ the best ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಜಕ್ಕೂ ನೀವು ಡಿ ಬಾಸ್ ದರ್ಶನ್ ಅವರ ಅಭಿಮಾನಿಯಾಗಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಜೈ ಡಿ ಬಾಸ್ ಎಂದು ಕಮೆಂಟ್ ಮಾಡಿ ತಿಳಿಸಿ.